ಹಾಯ್ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಮತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ವೀಡಿಯೋ ಕೆಲಸ ಇತ್ತು ಮಾಡಿದೆ, because ಮೇಲ್ಗಡೆ ಪುನೀತ್ ಫೋನ್ ಒಬ್ರಿಗೆ ಮಾತ್ರ ಫೈವ್ ಜಿ ಸಿಗ್ತಾ ಇದೆ. ಸೊ ನೋಡೋಣ, ಅವ್ರ ಫೋನಿಂದಾದರೂ ಅಪ್ಲೋಡ್ ಮಾಡೋಕ್ಕೆ ಹೇಳೋಣ ವೀಡಿಯೋಸ್ನ ಅಂತ. ವೀಡಿಯೋಸ್ ತುಂಬ ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿದ್ದಾವೆ because ಇಲ್ಲಿ ಸ್ವಲ್ಪನೂ ನೆಟ್ವರ್ಕ್ ಇಲ್ಲ. ಏರ್ಟೆಲ್ಗಂತೂ ಲಿಟ್ರಲಿ ಸಿಗಲ್ಲ. ಇಲ್ಲಿ ಟವರ್ ಹಾಕಿದ್ದಾರೆ, ಬಟ್ ಇನ್ನೂ ಅದಕ್ಕೆ ಇದು ಕೊಟ್ಟಿಲ್ಲ, ಸಿಗ್ನಲ್ ಕೊಟ್ಟಿಲ್ಲ. ಸೊ ಅದು ಇನ್ನೂ ಒನ್ ಮಂತ್ ಆಗುತ್ತಂತೆ. ಅದಾದಮೇಲೆ ಪ್ರಾಬ್ಲಿ ನಾವು ಇಲ್ಲೇ ಬಂದು ವರ್ಕ್ ಫ್ರಮ್ ಹೋಮು ಕೂಡ ಮಾಡ್ಕೋಬೋದು ನಮ್ಮ ಹಸ್ಬೆಂಡ್ಸ್ ಎಲ್ಲ ಆ ಥರ. ಸೊ ಬೆಳಗ್ಗೆನೇ ಎದ್ದು ಇವಾಗ ಮಮ್ಮಿ ಅಂತೂ ನಾವು ಎದ್ದೇಳೋಕೆ ಮುಂಚೆನೇ ಮಮ್ಮಿ ಮತ್ತು ಅತ್ತೆ ಎದ್ಬಿಟ್ಟಿದ್ರು. ಅವ್ರು ಕಸ ಗುಡಿಸಿ ಹೊರಿಸಿ ದೇವ್ರ ಪೂಜೆನೂ ಕೂಡ ನಡೀತಾ ಇತ್ತು. ಆ್ಯಂಡ್ ನಾನು ಕೂಡ ಎದ್ದು ಲಕ್ಷಿತ್ಗೆ ಇವಾಗ ಸ್ನಾನ ಎಲ್ಲನೂ ಕೂಡ ಮಾಡಿಸ್ದೆ, ತೋರಿಸ್ತೀನಿ ಮುಂದೆ. ಅವನಿಗೆ ಫುಲ್ ಅಮ್ಮ ಆಗ್ಬಿಟ್ಟಿದೆ. ಯಾವ ಥರ ಅಂದರೆ ಲಿಟ್ರಲಿ ಗೃಹ ಪ್ರವೇಶನ ನಾವು ಅಷ್ಟು ಆ ಒಂದು ಮಟ್ಟಿಗೆ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ವಲ್ಲ, ಅಷ್ಟ್ರ ಮಟ್ಟಕ್ಕೆ ಮಾಡೋಕ್ಕೆ ಆಗಲಿಲ್ಲ. Because ಒಂದು ಕಡೆ ಮಗು ತುಂಬ ಹುಷಾರಿಲ್ಲ, ಅವನಿಗೆ ಬರೀ ಒನ್ not ಫೋರಲ್ಲೇ ಇದೆ ಫೀವರ್, ಕಡಿಮೆನೇ ಆಗ್ತಾ ಇಲ್ಲ. ಸೊ ಅವ್ನ ಫೀವರ್ ಅವನ್ನೇ ನೋಡಿಕೊಂಡು ಸ್ವಲ್ಪ ಅವ್ನು ನೋಡು ಸ್ವಲ್ಪ ಇಲ್ಲಿರು, ಸ್ವಲ್ಪ ಅವ್ನು ನೋಡು ಸ್ವಲ್ಪ ಇಲ್ಲಿರು, ಇದೇ ರೀತಿಯಾಗಿ ನಡೀತಾ ಇತ್ತು. ಅದರಿಂದ ಗೃಹ ಪ್ರವೇಶ ಅಷ್ಟು ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಬಟ್ ಮುಗಿದ ನೆಕ್ಸ್ಟ್ ದಿವಸಕ್ಕೆ ಸ್ವಲ್ಪ ನಾರ್ಮಲ್ ಆದ ಅವನು, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಅವನಿಗೆ ಅಮ್ಮ ಆಗಿದ್ದಿಲ್ಲ, ಅದನ್ನ ಅಮ್ಮನ್ನ ಕಳಿಸ್ಕೊಡ್ಬೇಕಂತೆ.
ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ಮಾಡೋಣ.
ಏನು ಮಮ್ಮಿ?
ಅವನ್ನ ಬಿಸಿಲು ತೊಡಗೆ ಹಚ್ಚಿ ನಿಲ್ಲಿಸ್ಬೇಕಂತ ಅರ್ಧ ಗಂಟೆ
ಹಾಂ, ಬಿಸಿಲಲ್ಲಿ ನಿಂತ್ಕೋಬೇಕು. ನಿನಗೆ ಗೊತ್ತಾ, ನನಗೆ ಗೊತ್ತಾ?
ಸರಿ, ಕೈ ಎಣ್ಣೆ.
ಇರ್ಬೇಕಲ್ಲ ಅವನು.
ಆಮೇಲೆ ಏನೇನು ಹಾಕ್ತೆ ಅದ್ರೊಳಗೆ?
ಹಸಿಟ್ಟು, ಅರ್ಶಿನ, ಬೆಚ್ಚ ಉಗುರು ಬೆಚ್ಚಗಿರೋ ನೀರು,
ಹಸಿಟ್ಟು, ಅರ್ಶಿನ, ಕೈ ಎಣ್ಣೆ, ಬೇವಿನ ಸೊಪ್ಪು.
ಹ್ಞೂ ಚೂರು ಬೇವಿನ ಸೊಪ್ಪು.
ಧೂಳು ತುಂಬ ಐತೈತ ಕೆಳಗೆ.
ಇಲ್ಲಿ ಬೇವಿನ ಸೊಪ್ಪು ಮತ್ತು ಅರ್ಶಿನದ್ದು ಪೇಸ್ಟ್ ಮಾಡಿ ಇಟ್ಟಿದ್ದಾರೆ.
ಇಲ್ಲ ಇಲ್ಲ
ಅಷ್ಟೇನಾ?
ಮಾಡಿಸು ಬೇಗ.
ಲಕ್ಷ್ಮಿ ಏ ಏ ಅಂತ ಕಿಚ್ಚಬಾರ್ದು. ಆಚೆ ಎಲ್ಲ ಇಲ್ಲೇ ನಿಂತ್ಕೊಳ್ಳೋದಷ್ಟೇ.
ಇಲ್ಲೇ ಇರು. ನಾವು ಹೊರಗಡೆ ಕರ್ಕೊಂಡು ಹೋಗ್ತೀವಿ ಆಮೇಲೆ.
ಇಲ್ಲಿ ಏನು ನಡೀತಾ ಇದೆ ಅಂದರೆ, ನಮ್ಮಪ್ಪ ಅವನ್ನ ಈ ಥರ ಮೈಗೆ ಬೇವಿನ ಸೊಪ್ಪೆಲ್ಲ ಸವರ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇರಿಸ್ಬೇಕಂತ ನಮ್ಮಪ್ಪ ಹೇಳ್ತಾ ಇದ್ದಾರೆ. ಹಾಗೇನೆ ಮಾಡ್ತಾ ಇದ್ದಂತೆ ಅವಾಗ ಎಲ್ಲ. ಬಟ್ ಇವನು ಯಾವುದೇ ಕಾರಣಕ್ಕೂ ನಾನು ಹೊರಗಡೆ ಹಚ್ಚಿಸ್ಕೊಳ್ಳಲ್ಲ ಹಚ್ಚಿಸ್ಕೊಳ್ಳಲ್ಲ ಅಂತ ಇವನು. ನಮ್ಮಪ್ಪ ಅದಕ್ಕೆ ಬೈತಾ ಇದ್ದಾರೆ ನನಗೆ, ನೀನು ಹಚ್ತಾ ಇಲ್ಲ ಅವನಿಗೆ ಹೊರಗಡೆ ಅಂತ. ಅವನು ಯಾವುದೇ ಕಾರಣಕ್ಕೂ ಇರಲ್ಲ, ನಾನು ನಾನು ಒಳಗಡೆನೇ ಹಚ್ಚಿಸ್ಕೊಳ್ಳೋದು ಅಂತ ಅವನು. ಸರಿ ಆಯಿತು, ಫೈನಲಿ ಅವನ ಬಾತ್ರೂಮಿಗೆ ಕರ್ಕೊಂಬಂದು ಇವಾಗ ನಾವು ನೋಡಿ ಅವನ ಮೈ ಮೇಲೆಲ್ಲ ಎಷ್ಟು ಆಗಿದೆ ಅಂದರೆ ಒಂಥರ ದೊಡ್ಡಮ್ಮ ಅಂತ ಅಂತಾರಲ್ಲ, ಬಿಗ್ ಚಿಕನ್ ಪಾಕ್ಸ್ ಆಗಿದೆ ಅವನಿಗೆ.
ಯಾ
ಕತ್ತಿತ್ತು ಕತ್ತಿತ್ತು
ಜೋರ ಜೋರ ಮಾಡಬೇಡ ಅವನಿಗೆ.
ಇಲ್ಲಿ ಸ್ಲೋಲಿನೇ ಮಾಡ್ತಾ ಇದ್ದೀನಿ ನಿಮಗೆ, ಆಯಿತಾ?
ಅಮ್ಮ, ನನ್ನ ಚಪ್ಪಲಿ ಎಲ್ಲಿ?
ಅಲ್ಲ, ಇಟ್ಟಿದ್ದೀನಿ.
ಎಲ್ಲಿ?
ತಿರುಗು ತಿರುಗು.
ತಿರುಗು ಅಂತ ಎಷ್ಟು.
ಅಮ್ಮ ಸಾಕಾಗಿದೆ ಇದು.
ಯೂಶ್ವಲಿ ಮಕ್ಕಳಿಗೆ ಈ ಥರ ಎಲ್ಲ ಹಚ್ಚಿದ್ರೆ ಇಷ್ಟ ಆಗಲ್ಲ, ಸೊ ಅವನಿಗೂ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಅವ್ನ ಮೈಯಲ್ಲಿ ನೋಡ್ಬೋದು ನೀವು ಎಷ್ಟರ ಮಟ್ಟಿಗಾಗಿತ್ತು ಅಂತ. ಆ್ಯಂಡ್ ಮಮ್ಮಿ ಇವಾಗ ಇಲ್ಲಿ ಸ್ವಲ್ಪ ಅರಿಶಿನ, ಬೇವಿನ ಸೊಪ್ಪು ಹಾಗೂ ಗೋದ್ ಇದು ರಾಗಿ ಹಸಿಟ್ಟು ಇದನ್ನು ಹಾಕಿ ರುಬ್ಬಿಟ್ಟು ಕೊಟ್ಟಿದ್ರು. ಜಾಸ್ತಿ ಬೇವಿನ ಸೊಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು. ಸೊ ಅದರಿಂದ ಅದೊಂದು ಒಳ್ಳೆ ಆ್ಯಂಟಿಬಯೋಟಿಕ್ ಆಗಿ ಕೂಡ ವರ್ಕ್ ಆಗುತ್ತೆ. ಆ್ಯಂಡ್ ಸಾಮಾನ್ಯವಾಗಿ ನಾವು ಚಿಕ್ಕ ವಯಸ್ಸಿಂದನೂ ನಮ್ಮನ್ನು ನಮಗೆ ಇದೇ ಥರನೇ ಫಾಲೋ ಮಾಡ್ಕೊಂಡು ಬಂದಿರೋದಲ್ವ. ಯೂಶ್ವಲಿ ನಾವು ಹಾಸ್ಪಿಟಲ್ಗೂ ಕೂಡ ಕರ್ಕೊಂಡು ಹೋದ್ವಿ, ಬಟ್ ಯೂಶ್ವಲಿ ಹಾಸ್ಪಿಟಲ್ಸಲ್ಲೂ ಹೇಳೋದು ಒಂದೇ, ಅಟ್ಲೀಸ್ಟ್ ನೈನ್ ಡೇಸ್ ತನಕನೂ ಇದ್ದೇ ಇರುತ್ತೆ. ಅಲ್ಲಿ ತನಕ ಮಕ್ಕಳಿಗೆ ಒಂದು four five four to five days ತನಕ ಫೀವರು ಕೂಡ ಬರುತ್ತೆ. ಬಟ್ ಅದಕ್ಕೆ ಯಾವುದೂ ಔಷಧಿ ಇಲ್ಲ. ಅವ್ನಿಗೆ ಅವ್ರಿಗೆ ಇಚ್ಚಿಂಗ್ ಆಗಬಾರ್ದು ಅಂತ ಒಂದು ಲೋಷನ್, ನಾರ್ಮಲ್ ಲ್ಯಾ ಲ್ಯಾಕ್ಟೋಕ್ಯಾಲಮೈನ್ದು ಒಂದು ಆಲೋವೆರಾದು ಲೋಷನ್ನ ಕೊಡ್ತಾರೆ ಅಷ್ಟೇ. ನಾವು ಲಡ್ಡು ಕರ್ಕೊಂಡು ಹೋಗಿದ್ವಿ, ಅದೇ ಕೊಟ್ಟಿದ್ದರು. ಆ್ಯಂಡ್ ಹೇಳಿದ್ರು ಮುಂದೆ ಮನೇಲಿ ಮಕ್ಕಳಿದ್ರೆ ಅವ್ರಿಗೂ ಕೂಡ ಬರುತ್ತೆ, ಅವ್ರಿಗೂ ಕೂಡ ನೀವು ಇದನ್ನೇ ಹಚ್ಚಬೇಕು ಅಂತ. ನಮ್ಮ ಫ್ಯಾಮ್ಲಿ ಡಾಕ್ಟ್ರೇ ಇದ್ದಾರೆ, ಅಂದರೆ ಇವ್ರು ಪೀಡಿಯಾಟ್ರಿಷಿಯನ್ ಮೂರು ಜನಕ್ಕೂ ಒಬ್ಬರೇ, ಸೊ ಅವ್ರು ಅದನ್ನೇ ಹೇಳಿದ್ದು. ಆ್ಯಂಡ್ ಲಕ್ಷಿತ್ಗೆ ಬಂದು ಒಂದು ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲಿಗೆ ಬಂದಿದ್ದರಿಂದ ಒಂದು ಸ್ವಲ್ಪ ಕಷ್ಟ ಆಯಿತು ಅಷ್ಟೇ. ಆ್ಯಂಡ್ ನಮ್ಮ ಕಡೆ ಏನು ಹೇಳ್ತಾರೆ ಅಂದರೆ ಅಮ್ಮನ್ನ ಕಳಿಸ್ಕೊಡ್ಬೇಕಂತೆ. ನಾವು ಏನಾಯ್ತಪ್ಪ ಅಂದರೆ ಲಡ್ಡು ಟೈಮಲ್ಲಿ ಆಗಲಿ ಅಥವಾ ಸಿಂಬಾ ಟೈಮಲ್ಲೇ ಆಗಲಿ ನಾವು ಹೋಗ್ಬಿಟ್ಟು ಈ ಥರ ಈ ಬೇವಿನ ಸೊಪ್ಪು ಮತ್ತು ಇದೆಲ್ಲನೂ ಕೂಡ ಮಾಡಿದ್ವಿ. ಆದರೆ ತಂಪು ಮಾಡಬೇಕು ಮತ್ತು ಅಮ್ಮನ್ನ ಕಳಿಸ್ಕೊಡೋದು ಅದೆಲ್ಲ ಮಾಡೋಕ್ಕಾಗಿರಲಿಲ್ಲ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ ಈ ಗೃಹ ಪ್ರವೇಶದ ಬ್ಯುಸಿನಲ್ಲೇ ಇದ್ದಿದ್ದರಿಂದ. ಸೊ ಅದಕ್ಕೇ ಊರಲ್ಲೂ ಕೂಡ ಎಲ್ಲರೂ ಹೇಳ್ತಾಯಿದ್ರು, ನೀವು ಒಬ್ರಿಗೆ ಮಾಡಿಲ್ಲ ಅಂತ ಮೂರು ಜನಕ್ಕೂ ಬಂದ್ಬಿಟ್ಟಿದೆ, ಮಕ್ ಅಮ್ಮಂಗೆ ಮಕ್ಕಳು ಅಂದ್ರೇ ತುಂಬ ಜಾಸ್ತಿ ಇಷ್ಟ ಅಂತ. ಸೊ ಇದನ್ನೆಲ್ಲ ಊರಲ್ಲಿ ನಂಬ್ತಾರೆ. ಆ್ಯಂಡ್ ನಾವು ಕೂಡ ಚಿಕ್ಕ ವಯಸ್ಸಿಂದನೂ ಇದನ್ನೇ ಕೂಡ ನಂಬ್ಕೊಂಡು ಬಂದಿರೋದಲ್ವ. ಅದಕ್ಕೆ ಇವಾಗ ಮಮ್ಮಿ ಇಲ್ಲಿ ಮೂರು ದಿನ ಮಾಡಿದ್ರು. ಒಂದಿನ ಮೊಸರನ್ನ ತಳಿಗೆ, ಒಂದಿನ ಹಾಲನ್ನು ತಳಿಗೆ, ಒಂದಿನ ಬೆಲ್ಲದನ್ನ ತಳಿಗೆ, ಮೂರು ದಿನ ಈ ಥರ ಎಳ್ನೀರಲ್ಲಿ ಬೇವಿನ ಸೊಪ್ಪನ್ನ ಇಟ್ಬಿಟ್ಟು ಈ ಥರ ಎಲ್ಲ ಫುಲ್ ಪೂಜೆ ಎಲ್ಲ ಮಾಡಿ ಅವನಿಗೆ ಆಲ್ಮೋಸ್ಟ್ ಒಂದು ಫೈವ್ ಡೇಸ್ ಫೈವ್ ಡೇಸ್ ಮೇಲೇ ನಾವು ಅವನಿಗೆ ಈ ಥರ ಬೇವಿನ ಸೊಪ್ಪಿದ್ದು ಸ್ನಾನನ ಮಾಡಿಸ್ತಾ ಇದ್ವಿ. ಅದು ಅವ್ನಿಗೆ ಇಚ್ಚಿಂಗೆಲ್ಲ ಕಡಿಮೆ ಆಗಬೇಕು ಅಂತ ಹೇಳಿಬಿಟ್ಟು ಸೊ ಈ ಥರ ಮಾಡ್ತಾಯಿದ್ವಿ. ಆ್ಯಂಡ್ ಇದು ವಿದೌಟ್ ಲೈಟಿಂಗ್, ಅಂದರೆ ಕರೆಂಟ್ ಹೋಗಿತ್ತು. ಸೊ ಯಾವ ರೀತಿಯಾಗಿದೆ ತೋರಿಸಿ ಕಂಪ್ಲೀಟಾಗಿ ಅದು ಹಾರ ಎಲ್ಲ ತೆಗೆದ್ಮೇಲೆ ಅಂತಲೂ ಕೂಡ ನನಗೆ ಕಾಮೆಂಟ್ ಮಾಡಿದ್ರಿ ದೇವ್ರ ಫೋಟೋ. ಸೊ ಈ ರೀತಿಯಾಗಿದೆ, ತುಂಬಾ ಚೆನ್ನಾಗಿದೆ, ನಮ್ಗೆ ಸಖತ್ ಇಷ್ಟ ಆಯಿತು ದೇವ್ರ ಫೋಟೋ ಮಾತ್ರ. ಆ್ಯಂಡ್ ಇವತ್ತು ಬಂದು ಮೊಸರನ್ನ ತಳಗೆ ಇದೆಲ್ಲ ಏನು ಮಾಡಬೇಕು ಅಂದರೆ ತಳಗೆಗೆ ಅಂತ ಇಟ್ಟಾದಮೇಲೆ ಅದನ್ನು ತೊಗೊಂಡು ಹೋಗ್ಬಿಟ್ಟು ಕೆರೆಯಲ್ಲಿ ಬಿಟ್ಬಿಟ್ಟು ಬರ್ತಾರೆ.
ಒಂದೂವರೆ ಗಂಟೆ ಆಯ್ತು.
ಇದು ನನ್ನ ತಿಂಡಿ, ಇಷ್ಟೊಂದರ ತಿನ್ನಲ್ಲ, ಇದ್ರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ತಗೋತೀನಿ, ಬಟ್ ಇದೇ ತಿಂಡಿ. ಸೊ ಒಬ್ಬರು ಪಕ್ಕದ ಮನೆಯಿಂದ ಟೊಮೆಟೊ ಬಾತ್ ಕೊಟ್ಟಿದ್ರು ಆ್ಯಂಡ್ ಇನ್ನೊಬ್ಬರು ಪಕ್ಕದ ಮನೆಯಿಂದ ಇಡ್ಲಿ ಮತ್ತು ಕೊಟ್ಟಿದ್ರು. ಹಾಗೂ ಮಮ್ಮಿ ಬೆಣ್ಣೆಯನ್ನು ಕೂಡ ತರಿಸಿತ್ತು. ಸೊ ಬೆಣ್ಣೆ ಹಾಗೂ ನಮ್ಮಮ್ಮ ಬಂದು ಚಿತ್ರಾನ್ನ ಮಾಡಿತ್ತು. ಸೊ ಮೂರು ಥರದ ವೆರೈಟಿ ತಿಂಡಿ ಅಂತಲೇ ಹೇಳ್ಬೋದು. ಎಲ್ಲದೂ ತಿಂಡಿ ಆಗಿತ್ತು. ಕೊನೆಗೆ ನಾನು, ಮಮ್ಮಿ ಹಾಗೂ ಸುಖಿ ಆಂಟಿ ಅಂತ. ಸೊ ನಾವು ಮೂರು ಜನ ಇವಾಗ ತಿಂಡಿ ತಿಂತಾ ಇದ್ದೀವಿ. ಸುಖಿ ಆಂಟಿ ಬೇಡ ಬೇಡ ನನ್ನ ನೀ ನನ್ನ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಬೇಡ ಅಂತ ಹೇಳಿದ್ದು, ಅದಕ್ಕೆ ಒಂದು ಸ್ವಲ್ಪ <laughs> ಮೆಟ್ಲ ಹತ್ರ ಕೂತಿದ್ದೆ, ಅಲ್ಲಿ ಕ್ಯಾಪ್ಚರ್ ಆಗಿದೆ. ಆ್ಯಂಡ್ ಇವಾಗ ತಿಂಡಿ ಮುಗಿಸ್ಕೊತಾ ಇದ್ದೀವಿ.
ನಾನು ಉಪ್ಸಾರು ಮಾಡಿದ್ದೀನಿ, ಯಾರು ತಿನ್ನಕ್ಕಲ್ಲ ಅಂದರೆ ವರುಣ ಯಾರು ತಿನ್ನಲ್ವ, ತಿಂತಾರಲ್ಲ. ಒಂಚೂರು ತರಕಾರಿ ಹಾಕಿ ಸಾರು ಮಾಡ್ಬಿಟ್ಟು.
ಅವ್ರು ತಿಂತಾರೆ ಉಪ್ಸಾರು ಎಲ್ಲ ತಿಂತಾರೆ, ಎಲ್ಲರೂ ಹುಡುಗ ತಿಂತಾರೆ.
ಹಾಂ, ಹಂಗಾರೆ ಸಂಜೆ ಮಾಡ್ಕೊಂಡ್ರೆ ಆಯ್ತು ಬಿಡಿ, ತರಕಾರಿ ಸಾರು ಏನು ಉಪ್ಸಾರು ತಿನ್ಕೊಂಡು. ಒಬ್ಬಟ್ಟು ಐತಲ್ಲ ಅದು ತೊಟ್ಬಿಟ್ಟು.
ಚಪ್ಪಲಿ ಹಾಕೊಂಡು, ಚಪ್ಪಲಿ ತಗೊಂಡು ಹೊರಗಡೆ ಹಚ್ಚಿ, ಚಪ್ಪಲಿ ಹೊರಗಡೆ ಹಾಕಮ್ಮ ಮಗನೇ.
ಕುಚ್ಚಿ ಮನೆ ಯಾರು ಇಲ್ಲ ಮೇಲೆ.
ಸಿಂಬ ಯಾಕೆ ಹಿಂಗ ಆಡ್ತೀಯ ನೀನೊಳೆ? ಅಯ್ಯೋ ದೇವ್ರೆ.
ಯಾರು ಅವ್ರ ಮೇಲೆ?
ಲಚ್ಚು ನಂದು. ಹಾಗೂ ತುಂಬ ಜನ ಕಾಮೆಂಟ್ಸ್ ಮಾಡಿ ತುಂಬ ಕ್ವೆಶನ್ಸ್ನ ಕೇಳಿದ್ದೀರಾ. ಸೊ ತುಂಬ ಕಾಮೆಂಟ್ಸ್ಗೆ ನಾನು ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೇ ಕೆಲವೊಂದು ಕ್ವೆಶನ್ಸ್ನ ನಾನು ಇಲ್ಲೇ ಆನ್ಸರ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಕಾಮನಾಗಿ ಬಂದಿರೋ ಕ್ವೆಶನ್ ಬಂದು ನಿಮ್ಮ ಬಾಂಬೆ ಅಮ್ಮ ಯಾಕೆ ಬಂದಿಲ್ಲ ಸುಪ್ರಿಯಾ ಅಂತ. ಸೊ ಅಮ್ಮಗೆ ಸ್ವಲ್ಪ ಹುಷಾರಿಲ್ಲ ಅಂದ್ರೆ ಅವ್ರಿಗೆ ವಯಸ್ಸು ಬೇರೆ ಆಗಿದೆ. ಸೊ ಅವರು ಒಬ್ಬರೇ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಆ್ಯಂಡ್ ನನ್ನ ತಮ್ಮಂದಿರಿಗೂ ಕೂಡ ಆಫೀಸೆಲ್ಲ ಇದ್ದಿದ್ದರಿಂದ ಅವರು ಬರೋಕ್ಕಾಗಲಿಲ್ಲ. ಅವ್ರು ಬರಲಿಲ್ಲ ಅಂದರೂ ಅವ್ರ ಆಶೀರ್ವಾದ ಹಾಗೂ ಅಮ್ಮ ಫಸ್ಟೇ ಫಸ್ಟನೇ ಮುಯ್ನೇ ನಾನೇ ಕೊಡಬೇಕು ಅಂತ ಹೇಳ್ಬಿಟ್ಟು ಅವರೇ ಪೇ ಮಾಡಿದ್ದು. ಅಂದರೆ ನನ್ನ ಕಡೆಯಿಂದ ಅಮ್ಮಂಗೆ ಇದೇನಾದರೂ ತಕ್ಕೊಡು ಅಂತ ಹೇಳ್ಬಿಟ್ಟು ಅವರೇ ದುಡ್ಡು ಕೊಟ್ಬಿಟ್ಟಿದ್ರು ಆ ಥರ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಬಂದು ಎಲ್ಲಿ ನಿಮ್ಮ ಊರು ಅಂತ ತುಂಬ ಜನ ಕೇಳಿದ್ದೀರಾ. ಸೊ ನಮ್ಮ ಊರು ಬಂದು ಹಿರಿಸವೆ ಪಕ್ಕ ಒಂದು ಹಳ್ಳಿ ಬಾಳಗಂಚಿ ಅಂತ. ಸೊ ಹಿರಿಸವೆ ಗೊತ್ತಿದ್ದರೆ ಹಾಸನ್ ರೂಟಲ್ಲಿದೆ ಹಿರಿಸವೆ ಅಂತ. ಸೊ ಅಲ್ಲಿ. ಹಾಗೂ ಮನೆ ಕಾಸ್ಟ್ ಎಷ್ಟಾಯಿತು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ, ಕಂಪ್ಲೀಟಾಗಿ ಕಟ್ಟಿರೋದು. ಸೊ ನಿಮಗೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ತಿಳಿಸ್ತೀವಿ, ಅಥವಾ ಲಚ್ಚು ಮಾಡಿದಾಳೆ ಆ ವೀಡಿಯೋನ ಅಂತ ಅನ್ಕೊತೀನಿ. ಸೊ ಅವಳು ಆದಷ್ಟು ಬೇಗನೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾರೆ. ಆ್ಯಂಡ್ ಇಂಟೀರಿಯರ್ಸ್ ಸಪ್ರೇಟಾಗಿ ಎಷ್ಟಾಯಿತು ಅಂತ ಕೂಡ ತುಂಬ ಜನ ಕೇಳಿದ್ದೀರಾ. ಟಿ ವಿ ಯೂನಿಟ್ ಮಾಡಿಸೋದಕ್ಕೆ ಎಷ್ಟಾಯಿತು, ಕಿಚನ್ ಸೆಟಪ್ ಎಷ್ಟಾಯಿತು ಅಂತ. ಸೊ ಅದನ್ನು ಕೂಡ ನಿಮಗೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾವು ತಿಳಿಸ್ತೀವಿ. ಹಾಗೂ ಇದು ಒಂದು ಕಾಮನ್ ಕ್ವೆಶನ್, ನಿಮ್ಮಮ್ಮ ತವರೂರು ಯಾವುದು ಅಂತ ಕೇಳಿದ್ದೀರಾ. ನಮ್ಮಮ್ಮ ತವರೂರು ಇದೆ, ಗಂಡ ಊರು ಇದೆ. ಸೊ ಇಬ್ರದ್ದು ಇದೇ ಊರು ಬಾಳ್ಗಂಚಿನೇ. ಹಾಗೂ ಹಳೆ ಫ್ರಿಜ್ ಯಾಕೆ ಕೊಡ್ತಾ ಇದ್ದೀರಾ, ಹೊಸ ಫ್ರಿಜ್ಜೇ ತೆಕ್ಕೊಡಿ ಅಂತ ಹೇಳಿದ್ರಿ. ಇವಾಗ ನೋಡಿ, ಆ ಫ್ರಿಜ್ನ ನಮಗೆ ವೇಸ್ಟ್ ಮಾಡೋಕ್ಕೂ ಇಷ್ಟ ಇಲ್ಲ, because ಅದನ್ನು ನಾವು ಜಾಸ್ತಿ ಯೂಸು ಮಾಡಿಲ್ಲ. ಆ್ಯಂಡ್ ಹೊಸ ಫ್ರಿಜ್ ನಾನು ಏನಕ್ಕೆ ತಗೋತೀನಿ ಅಂತ ಹೇಳಿದೆ ಅನ್ನೋದು ನಿಮಗೆ ಫ್ಯೂಚರ್ ವ್ಲಾಗ್ಸಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಮಮ್ಮಿನೂ ಕೂಡ ಅಷ್ಟೇ, ಇವಾಗ ಊರಲ್ಲಿ ಅವಾಗ ಕರೆಂಟ್ ಇರೋದಿಲ್ಲ and most of the time ನಾವೇ ಅಲ್ಲಿ ಇರೋದಿಲ್ಲ. ಸೊ ಫ್ರಿಜ್ ಬೇಕಾಗಿಲ್ಲ, ಬಟ್ ಸ್ಟಿಲ್ ಈ ಒಂದು ಫ್ರಿಜ್ನೇ ನಾನು ಯೂಸ್ ಮಾಡ್ಕೋತೀನಿ ಸಾಕು ಅಂತ ನಮ್ಮ ಅಮ್ಮನೇ ಹೇಳಿದ್ದು, ಅದರಿಂದ ಅದನ್ನು ಹೇಳಿದ್ದು. ಹಾಗೂ ನಮ್ಮಮ್ಮ ಮನೆ ನಮ್ಮಮ್ಮ ಮನೆ ಅಂತ ಹೇಳ್ತಿರಲ್ಲ, ಮನೆ ಕಟ್ಟುವಾಗ ಏನು ಹೆಲ್ಪ್ ಮಾಡಿದ್ದೀರಾ ಅದನ್ನು ಹೇಳಿ ಅಂತ ಹೇಳಿದ್ದೀರಾ. ಸೊ ನಾವು ಏನು ಹೆಲ್ಪ್ ಮಾಡಿದ್ದೀವಿ ಅನ್ನೋದನ್ನು ಯಾವತ್ತೂ ಹೇಳೋಕ್ಕೆ ಹೋಗ್ಬಾರ್ದು, ಯಾರೇ ಆಗಲಿ ಹೇಳೋಕ್ಕೆ ಹೋಗ್ಬಾರ್ದು. ನನ್ನ ಶಕ್ತಿ ಎಷ್ಟಿತ್ತು ನಾನು ಅಷ್ಟು ಹೆಲ್ಪ್ ಮಾಡಿದ್ದೀನಿ ನಮ್ಮಮ್ಮಂಗೆ, ಲಚ್ಚು ಶಕ್ತಿ ಎಷ್ಟಿತ್ತು ಅವಳು ಅಷ್ಟು ಹೆಲ್ಪ್ ಮಾಡಿದ್ದಾಳೆ, ನಂದು ಶಕ್ತಿ ಎಷ್ಟಿತ್ತು ಅವಳು ಅಷ್ಟು ಹೆಲ್ಪ್ ಮಾಡಿದ್ದಾಳೆ. ಸೊ ನಾವು ಈ ಥರ ಓಕೆ ಎಲ್ಲರೂ ಇಷ್ಟಿಷ್ಟೇ ಕೊಡಬೇಕು ಅಥವಾ ಅಷ್ಟೇ ಕೊಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ನಮ್ಮಿಂದ ಎಷ್ಟು ಮಟ್ಟಿಗಾಯಿತು ಅಷ್ಟು ಮಟ್ಟಿಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಫಿನಾನ್ಷಿಯಲಿ ಆಗಲಿ, ಮಾರಲಿ ಆಗಲಿ, ಅಥವಾ ಇಮೋಷ್ನಲಿ ಆಗಲಿ, ಫಿಸಿಕಲ್ ಸಪೋರ್ಟೇ ಆಗಲಿ, ಪ್ರತಿಯೊಂದೂ ಕೂಡ ನಮ್ಮಿಂದ ಎಷ್ಟು ಮಟ್ಟಿಗೆ ಆಗುತ್ತೋ ಅಷ್ಟು ಮಟ್ಟಿಗೆ ನಾವು ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ.
ಎಷ್ಟೊಂದು ಕಾಮೆಂಟ್ಸ್ ಬಂದಿದೆ. ಇನ್ನೊಬ್ರು ಯಾರೋ ಅಮ್ಮನ ಅಮ್ಮನ ನಮ್ಮ ಮ ಮೇಲೆ ಅಲ್ಲ, ಅಮ್ಮ ನಮ್ಮ ಗಂಡನ ಮನೆ, ನಮ್ಮ ಮನೆ ಕೊಟ್ಟ ಹೆಣ್ಣು ಕುಲಕ್ಕೆ ಮ ಹೊರಗು ಮಾತು ಕೇಳಿದ್ದೀರಾ, ಇದು ನಿಮ್ಮ ಅಪ್ಪ ಅಮ್ಮ ಮನೆ ಅಂತ ಹೇಳಿದ್ದಾರೆ. ಹೌದು, ಇದು ನಮ್ಮ ಅಪ್ಪ ಅಮ್ಮ ಮನೆಯೇ. ನಾವು ಹೇಳೋದು ಅಷ್ಟೇ, ನಮ್ಮ ಅಪ್ಪ ಅಮ್ಮ ಮನೆ. ನಮ್ಮ ಮನೆ ಅಂತ ಅಂದರೆ ನಾವೆಲ್ಲರೂ ಸೇರಿಕೊಂಡು ನಮ್ಮ ಮನೆ ಅಂತ ಅಂದರೆ ಬರೀ ನನ್ನ ಮನೆ ನನ್ನ ಮನೆ ಅಂತ ನಾನು ಯಾವತ್ತೂ ಹೇಳ್ಕೊಂಡಿಲ್ಲ. ನಮ್ಮ ಅಪ್ಪ ಅಮ್ಮ ಮನೆಯೇ, ನಮ್ಮ ಅಪ್ಪ ಅಮ್ಮ ನಮ್ಮವರೇ ಅಂದಮೇಲೆ ಅದು ನಮ್ಮ ಮನೆ ಕೂಡ ಆಗುತ್ತೆ. ಒಳ್ಳೆ ಮನಸ್ಸಿಂದ ಯೋಚನೆ ಮಾಡೋರಿಗೆ ಗೊತ್ತಾಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಹಾಗೂ ನನ್ನ ಮಾತಿನ ಅರ್ಥ ಏನು ಅಂತ. ಬಟ್ ನಾನು ಫ್ರಿಡ್ಜ್ ಕೊಡ್ತೀನಿ ಅಂದರೆ ಈ ನಮ್ಮ ಮನೇಲಿರೋ ಫ್ರಿಡ್ಜ್ನೇ ತೊಗೊಂಡೋಗಿ ಅಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅನ್ನೋ ಒಂದು ಮಾತು ಹೇಳಿದೆ, ಗೊತ್ತಿಲ್ಲ ತಪ್ಪಾಯಿತು ಏನು ಅಂತ. ತುಂಬ ಜನ ಅದಕ್ಕೆ ಒಂದು ಸ್ವಲ್ಪ ನೆಗೆಟಿವ್ ಕಾಮೆಂಟ್, ನೆಗೆಟಿವ್ ಅಂತ ಹೇಳಲ್ಲ, ಅವರವ್ರ ಅಭಿಪ್ರಾಯನ ತಿಳಿಸಿದ್ದೀರಾ ದಟ್ ಹಳೇದು ಯಾಕೆ ಕೊಡ್ತಾ ಇದ್ದೀರಾ ಹೊಸ ಮನೆಗೆ, ಹೊಸದೇ ತೊಗೊಂಡು ಹೋಗ್ಬೋದಲ್ಲ ಅಂತ. ಹೊಸದೇ ತೊಗೊಂಡು ಹೋಗ್ಬೋದು, ಬಟ್ ನಾನು ಆಗಲೇ ಹೇಳ್ದಾಗೆ ನಾವು ಜಾಸ್ತಿ ಅಲ್ಲಿ ಇರೋದಿಲ್ಲ. ಸೊ ಆ್ಯಕ್ಚುಲಿ ಫ್ರಿಜ್ಜಿನ ಅವಶ್ಯಕತೆಯೇ ಇಲ್ಲ. ಬಟ್ ನಾವೇನಪ್ಪ ಅಂದರೆ ಇಲ್ಲಿ ಎಕ್ಸ್ಟ್ರಾ ಇದೆಯಲ್ಲ ನಮ್ಮ ಹತ್ರ, ಅದನ್ನು ತೊಗೊಂಡು ಹೋಗಿ ಅಲ್ಲಿ ಇಡೋಣ ಅಂತ ಅಷ್ಟೇ ಅಂದ್ಕೊಂಡಿದ್ದು. ಆ್ಯಂಡ್ ಇನ್ನೊಂದು ಕಾಮೆಂಟ್ ಬಂದಿದೆ, ಏನಪ್ಪ ಅಂದರೆ ನಂದು ಲಚ್ಚು ಬೇರೆ ಥರ ಆದರೆ ನೀವೇ ನೀವು ಮಾತ್ರ ದುರಾಸೆ ಹುಡುಗಿ, ನಿಮ್ಮ ತಂಗಿ ಮದುವೆಯಿಂದ ನೋಡ್ತಾ ಇದ್ದೀನಿ, ನೀವು ನಿಮ್ಮ ಮಾತು ಸ್ವಲ್ಪ ಅಹಂಕಾರ ಇದೆ, ಅದೇನೇ ಅಹಂಕಾರ ಇದೆ ಅದೇನೋ ಗೊತ್ತಿಲ್ಲ, ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇನ್ನು ಅಮ್ಮ ಅಪ್ಪ ಪುನೀತ್ ಅರುಣ್ ತಂಗಿಯವರು ಎಲ್ಲರೂ ಸರಿ. ಅಗೇನ್ ಅದು ನಿಮ್ಮ ಪರ್ಸ್ಪೆಕ್ಟಿವ್. ನನಗೆ ದುರಹಂಕಾರ ಇದೆಯೋ ಇಲ್ವೋ ಅನ್ನೋದು ನನ್ನ ಅಕ್ಕಪಕ್ಕ ನನ್ನ ಸುತ್ತಮುತ್ತ ಇರೋ ಜನಕ್ಕೆ, ಅಂದರೆ ನನ್ನ ನೋಡೋ ನೋಡುವಂಥ ಜನಕ್ಕೆ ತುಂಬ ಚೆನ್ನಾಗಿ ಗೊತ್ತಿದೆ. ಆ್ಯಂಡ್ ನನಗೂ ಗೊತ್ತಿರೋ ಪ್ರಕಾರ ನಿಜ ಹೇಳ್ತೀನಿ, ನನಗೆ ಅಹಂಕಾರವೂ ಇಲ್ಲ ದುರಹಂಕಾರನೂ ಇಲ್ಲ. ನಾನು ಪ್ರತಿಯೊಬ್ಬರೂ ನನ್ನ ಮನಸ್ಫೂರ್ತಿಯಾಗಿ ತುಂಬ ಚೆನ್ನಾಗಿ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತೀನಿ. ಯಾರನ್ನೂ ಈ ಥರ ದುರಹಂಕಾರದಲ್ಲಿ ಓಕೆ ನನ್ನ ಹತ್ರ ಏನೋ ಒಂದಿದೆ ಅನ್ನೋ ಥರ ನಾನು ಯಾವತ್ತೂ ಮಾಡಲ್ಲ. ಇನ್ಫ್ಯಾಕ್ಟ್ ನನ್ನ ಹತ್ರ ಅಷ್ಟೊಂದು ಏನೂ ಇಲ್ಲವೂ ಇಲ್ಲ ದುರಹಂಕಾರ ಪಡೋವಷ್ಟು. ಸೊ ನಾನು ತುಂಬ ನಾರ್ಮಲ್ ಹುಡುಗಿ, ಏನಿದೆಯೋ ಅದನ್ನು ತುಂಬ ಕ್ಲಿಯರಾಗಿ ಹೇಳುವಂಥ ಒಂದು ಹುಡುಗಿ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ನನಗೆ ಒಬ್ಬರು ತಪ್ಪು ಅನ್ಸಿದ್ರು ನಾನು ಅವ್ರಿಗೆ ಯಾವತ್ತೂ ಫೇಸಲ್ಲೇ ಹೋಗ್ಬಿಟ್ಟು ನೀನಿದು ತಪ್ಪು ಅಂತ ಯಾವತ್ತೂ ಹೇಳಿಲ್ಲ. ಅದು ನನ್ನ ತಂಗೀರಿಗೆ ಒಬ್ ಇಬ್ರಿಗೆ ಬಿಟ್ಟು ಬೇರೆ ಇನ್ಯಾರಿಗೂ ನಾನು ಯಾವತ್ತೂ ಹೇಳೋಕ್ಕೆ ಹೋಗಲ್ಲ. Because ಅವರ ಮನಸ್ಸಲ್ಲಿ ಅದು ಕರೆಕ್ಟ್ ಇರುತ್ತೇನೋ ಅಥವಾ ಅವ್ರಿಗೆ ಅದು ಕರೆಕ್ಟ್ ಅಂತ ಅನ್ನಿಸ್ಬೋದೇನೋ, ಅರ್ಥ ಮಾಡಿಸ್ಬೋದೇ ಹೊರತು ನಾನು ಯಾವತ್ತೂ ಡೈರೆಕ್ಟಾಗಿ ಹೋಗ್ಬಿಟ್ಟು ಇದು ನೀನು ಮಾಡ್ತಾ ಇರೋದು ತುಂಬ ತಪ್ಪು, ಇದು ಅದು ಅಂದರೆ ಇದು ಸರಿ ಇಲ್ಲ, ಇದು ಚೆನ್ನಾಗಿಲ್ಲ, ಆ ಥರ ಎಲ್ಲ ನಾನು ಯಾವತ್ತೂ ಯಾರಿಗೂ ಹೇಳೋಕ್ಕೆ ಹೋಗಿಲ್ಲ. ಇನ್ನೊಂದು ಕಾಮೆಂಟ್ ಬಂದಿದೆ, ಏನಪ್ಪ ಅಂದರೆ ನೀವು ಲಚ್ಚು ಯಾವಾಗ ನಿಮ್ಮ ನಿಮ್ಮ ಮನೆಯಲ್ಲಿ ಸಂಸಾರ ಮಾಡ್ತೀರಾ, ಅಮ್ಮ ಮನೆ ನಮ್ಮ ಮನೆ ಅಂತೀರಲ್ಲ, live your leave your mom dad and your younger sis ಅಂತ. ಸೊ <laughs> ಡೆಫಿನೆಟ್ಲಿ ನಾನು ನಮ್ಮ ಮನೇಲೇ ಸಂಸಾರ ಮಾಡ್ತಾ ಇರೋದು, ಲಚ್ಚು ಲಚ್ಚು ಮನೇಲೇ ಸಂಸಾರ ಮಾಡ್ತಾ ಇರೋದು. ಇವಾಗ ನಿಮ್ಮ ಅಮ್ಮ ಮನೆ ಗೃಹ ಪ್ರವೇಶ ಆದರೂ ನೀವು ಹೋಗೇ ಹೋಗ್ತೀರಾ, ಅಲ್ಲಿ ಒಂದು ಸ್ವಲ್ಪ ದಿನ ಇದ್ದೇ ಇರ್ತೀರಾ ಇರ್ತೀರಾ ಅಂತ ಅನ್ಕೊತೀನಿ. ಸೊ ನಾವು ಕೂಡ ಅಷ್ಟೇ, ನಮ್ಮಪ್ಪ ಅಮ್ಮ ಮನೆ ಮನೆ ಕಟ್ಟಿರೋದ್ರಿಂದ ಆ ಗೃಹ ಪ್ರವೇಶಕ್ಕೆ ಹೋದ್ವಿ. ಅದು ನಮ್ಮ ಅಪ್ಪ ಅಮ್ಮ ಮಾತ್ರ ನೋಡಿದ ಕನಸಲ್ಲ, ನಾವು ಐದು ಜನ ನೋಡಿದ ಕನಸು. ಆ ಕನಸು ನನ್ಸಾಗ್ತಿರೋದನ್ನ ನಾವು ಎಂಜಾಯ್ ಮಾಡ್ತಾಯಿದ್ದೀವಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀವಿ. ನಾವು ಹೋಗ್ಬಿಟ್ಟು ಏನು ಅಲ್ಲೇ ಊರಲ್ಲೇ ಕುತ್ಕೊಂಡು ಸಂಸಾರ ಮಾಡ್ತಾಯಿಲ್ಲ, ನನ್ನ ಮಕ್ಕಳನ್ನ ಇಲ್ಲಿ ಓದಿಸ್ತಾ ಇದ್ದೀನಿ, ನನ್ನ ಗಂಡ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮದೇ ಆದಂಥ ಒಂದು ಸ್ವ ಸಪ್ರೇಟಾಗಿ ಒಂದು ಬಾಡಿಗೆ ಮನೆ, ಅದಕ್ಕೊಂದು ಇಪ್ಪತ್ತೈದು ಸಾವಿರ ಬಾಡಿಗೆ ಕಟ್ಕೊಂಡು ಇದ್ದೀನಿ.
ಸೊ ನಾನು <laughs> ನಮ್ಮಮ್ಮನ ಮನೆಗೆ ಹೋಗ್ಬಿಟ್ಟು ಸಂಸಾರ ಮಾಡ್ತಾ ಇಲ್ಲ. ದೋ ನಮ್ಮಮ್ಮನ ಮನೇಲಿ ಇದ್ದೆ ನಾನು, ಬಾಣಂತನ ಅಂತ ಹೇಳ್ಬಿಟ್ಟು, ಮತ್ತು ಒಂದು ಸ್ವಲ್ಪ ಟೈಮು ಕೂಡ ಇದ್ದೆ. ಒಂದು ಕೆಲವೊಂದು ಕಮಿಟ್ಮೆಂಟ್ಸ್ ಎಲ್ಲ ಇತ್ತು ನಮ್ಮದು, ಅದೆಲ್ಲ ನಿಮಗೆ ಫ್ಯೂಚರಲ್ಲಿ ಗೊತ್ತಾಗುತ್ತೆ. ಸೊ ವೇಟ್ ಮಾಡಿ. ಹಾಗೂ ಇನ್ನೊಬ್ಬರು ವೆರಿ ನೈಸ್ ವ್ಲಾಗ್ Supriya, ನಿಮ್ಮ ತಂದೆ ತಾಯಿ ಅವರ ರಿಲೇಷನ್ಶಿಪ್ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ರಿಯಲಿ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಿಮ್ಮ ತಾಯಿ ತಂದೆ ತುಂಬ ಒಳ್ಳೆಯವರು ಅಂತ ಹೇಳಿದ್ದೀರಾ, thank you so much. ತುಂಬ ಖುಷಿಯಾಗುತ್ತೆ, because ಅದನ್ನು ನಾವು ಅಷ್ಟೇ ಅಲ್ಲ, ಎಷ್ಟೊಂದು ಸಾವಿರಾರು ಜನ ನೋಡಿ ಅದನ್ನು ರೆಕಗ್ನೈಸ್ ಮಾಡಿ ಹೇಳ್ತಿರಲ್ಲ, ತುಂಬಾ ಜಾಸ್ತಿ ಖುಷಿಯಾಗುತ್ತೆ. ಹಾಗೂ ಮೊನ್ನೆ ವ್ಲಾಗಲ್ಲಿ ನೈಟಿ ಹಾಕ್ಕೊಂಡಿದ್ದೆ. ಸೊ ನೈಟಿ ತುಂಬ ಚೆನ್ನಾಗಿ ಕಾಣಿಸುತ್ತೆ Supriya ನಿಮಗೆ ಅಂತ ಹೇಳಿದ್ರಿ. ಡೆಫಿನೆಟ್ಲಿ ನಂಗೆ ನೈಟಿ ಹಾಕೊಳ್ಳೋದಂದರೆ ಅಷ್ಟು ಇಷ್ಟ ಇಲ್ಲ. ಅದು ಆವಾಗ ಲೈಕ್ ಸಂಜೆ ನಾನು ಮತ್ತೆ ಸ್ನಾನ ಮಾಡಬೇಕಾಗಿರುವಂಥ ಒಂದು ಪರಿಸ್ಥಿತಿ ಬಂತು. ಸೊ ಸ್ನಾನ ಮಾಡ್ಕೊಂಡು ಮತ್ತೆ ನಾನು ಓ ಯಾರು ಇವಾಗ ಡ್ರೆಸ್ಸೆಲ್ಲ ಹಾಕ್ಕೊತಾರೆ ಅಂತ ಹೇಳ್ಬಿಟ್ಟು ನೈಟಿನ ಹಾಕ್ಕೊಂಡಿದ್ದು. ಆ್ಯಂಡ್ ಎಸ್ ಗೈಸ್, ಸೊ ಇದಷ್ಟು ಒಂದಷ್ಟು ಕಾಮೆಂಟ್ಸ್ಗಳು ಬಂದಿತ್ತು. ಆಲ್ಮೋಸ್ಟ್ ಸೊ ಕೆಲವೊಂದು ಕಾಮೆಂಟ್ಸ್ಗೆ ನಾನು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಆ್ಯಂಡ್ ಇವಾಗ ಇಲ್ಲಿ ಏನು ನಡೀತಾ ಇದೆ ಅಂತ ಹೇಳ್ತೀನಿ. ಸೊ ಇವಾಗ ಇಲ್ಲಿ ನೋಡಿದ್ರೆ ದೇವ್ರನ್ನ ಇಳಿಸ್ತಾ ಇದ್ದಾರೆ. ಯಾರೋ ಅದನ್ನು ಕೂಡ ಕಾಮೆಂಟ್ ಮಾಡಿದರೆ ದೇವ್ರು ಎತ್ತದು ಅಂತ ಹೇಳ್ಬೇಡಿ, ದೇವ್ರನ್ನ ಇಳಿಸೋದು ಅಂತ ಹೇಳಿ. ಸೊ ದೇವ್ರನ್ನ ಇಳಿಸ್ತಾ ಇದ್ದಾರೆ ಅಂದರೆ ಹೂವು ಎಲ್ಲ ತೆಗೆದು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿ ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಡೇಸ್ ಆಗಿತ್ತು. ಆ್ಯಂಡ್ ಮಧ್ಯ ಶನಿವಾರ ಬಂತು. ಸೊ ಶನಿವಾರ ದೇವ್ರನ್ನ ಇಳಿಸೋ ಹಾಗಿರಲಿಲ್ಲ. ಆದರೆ ಡೈಲಿ ಬೆಳಗ್ಗೆ ಸಂಜೆ ಪೂಜೆ ಹಾಗೂ ನೈವೇದ್ಯ ಮಾತ್ರ ಮಾಡ್ತಾನೇ ಇದ್ವಿ. ಆ್ಯಂಡ್ ಇವಾಗ ಫೈನಲಿ ಬಿಂದಿಗೆ ನೀರೆಲ್ಲ ಇತ್ತಲ್ಲ, ಕಳ್ಶದ ನೀರು, ಸೊ ಕಳ್ಶದ ನೀರೆಲ್ಲ ತೊಗೊಂಡು ಹೋಗ್ಬಿಟ್ಟು ಕೆರೆಗೆ ಉಯ್ದ್ಬಿಟ್ಟು ಬರಬೇಕು ಅಂತ ಹೇಳಿದ್ರು. ಸೊ ಇವಾಗ ಮಮ್ಮಿ, ಅತ್ತೆ ಹಾಗೂ ನಂದು ಮೂರು ಜನ ಕೆರೆಗೆ ಉಯ್ಯೋಕ್ಕೆ ಅಂತ ತೊಗೊಂಡು ಹೋಗ್ತಾಯಿದ್ದಾರೆ. ಆ್ಯಂಡ್ ನಾನು ಎಲ್ಲಿ ಇಲ್ಲಿ ನಡುವೆ ನಾನು ಕಾಣಿಸ್ತಾ ಇಲ್ಲ ಅಂತಂದರೆ ಆಶ್ಚರ್ಯ ಪಟ್ಟಿರ್ತೀರ. ಸೊ because ನಾನು ಎಲ್ಲದರಲ್ಲೂ ಇದ್ದೇ ಇರ್ತೀನಿ. ಸೊ ನಾನು ಏನಪ್ಪ ಅಂದರೆ ನಂದು ಚಂಸಾಗಿತ್ತು, ನಾನು ಹೋಗುವಾಗಿರಲಿಲ್ಲ ಪೀರಿಯಡ್ಸ್ ಆಗಿದ್ದರಿಂದ. ನಾನು ಹೊರಗಡೆನೇ ಇದ್ದೆ, ಒಳಗೆ ಬಂದಿರಲಿಲ್ಲ. ಫುಲ್ ದೇವರೆಲ್ಲ ಎತ್ತ ಮೇಲೇ ನಾನು ಮನೆ ಒಳಗೆ ಬಂದಿದ್ದು.
ಕಟ್ಟಿ ಒಂದು ಬ ಎಲ್ಲಾನು ಒಟ್ಟಿಗೆ ಬಗ್ಗಿಸ್ಕೊಳ್ಳಿ, ಒಂದು ಪಾತ್ರೆಗೆ ಒಂದು ಬಕೆಟ್ಗೋ.
ಓ ಯಾರ ಕಡೆ ನಿನ್ಗೆ ಹೇಳಿದಾಗಂತ?
ಬೇವಿನ ಮರ ಬಿಟ್ಟು ಏನು ಹಸ್ರು ಹಳ್ಳಿ ಮರ ಬೇವಿನ ಮರ ಎರಡು ಒಂದೇ ಅಲ್ವಾ?
ಹಾಂ ಹಾಂ, ಬೇವಿನ ಮರ ಒಳ್ಳೇದಲ್ವಾ?
ಬೇವಿನ ಮತ್ತೆ
ಅದು ಸೆರೆ ಬಿಟ್ಟಿದ್ರೆ ಒಳ್ಳೇದು.
ಹಾ.
ನೀನು ಬಿಟ್ಟರೆ ಎರಡಕ್ಕೂ ಸೇರಿಸಿ ಬಿಡಬೇಕು ಅಂತಿರೋದು. ಬೇವು ಮತ್ತೆ ಅರಳಿ
ಅಲ್ಲೇ
ಬಾ ಬನ್ನ ಬರಕ್ಕೆ ಬರಕ್ಕೆ.
ಇದೇ ಮನೆ ಸುತ್ತು ಬಿಟ್ಬಿಡಿ, ಏನೂ ಆಗಲ್ಲ.
ಅಲ್ಲೇ ಮಾಡ್ಬೋದು ಎರಡು ಗಾಡಿ ಅಲ್ಲ.
ಹಳ್ಳಿ ಮರ ಇದೆ, ಹೂವಿನ ಗಿಡಕ್ಕೆ ಹಾಕು. ಹೇಳಿಲ್ಲ ಕಣಮಲ್ಲಿ ಮನೆ ದೇವರು, ಕಳಶ, ಕನ್ನಡಿ, ಗಂಗೆ, ಹಸು ಕರು ಅಂತ ಇಷ್ಟೇ ಹೇಳಿದ್ದಾರೆ.
ಸರಿ ಸರಿ.
ಗೋಪೂಜೆ ಇಷ್ಟನಲ್ಲಿ ಹೇಳಿರೋದಂದ್ರೆ ಲೂಸ್ ಏನು ಹೇಳುತ್ತೆ, ವಾಸ್ತುಶಾಂತಿನಲ್ಲಿ ಇಷ್ಟೇ ಹೇಳಿರೋದು.
ಗಣೇಶ, ಆ ಬಿಂದಿಗೆ ಒಂದು
ಇನ್ನು ಐವತ್ತಾರು ಹೇಳ್ತೀನಿ, ಅದೇನೋ ಅವೆಲ್ಲ ಏನೂ ಇಲ್ಲ.
ಬಲೂನ್ ಇತ್ತು ಐತೇನವ?
ಅದ್ರಲ್ಲಿ ವಾಸ್ತುಶಾಂತಿಲಿ ಎಷ್ಟಿದೆಯೋ ಅಷ್ಟೇ ಮಾತ್ರ ಮಾಡಬೇಕು.
ಲಾಸ್ಟ್ ಲಾಸ್ಟ್ ಹಾಕ್ತೀನಿ.
ಅದೇನು ಹೇಳಿದೆ ಇಷ್ಟೇ ಹೇಳಿದೆ.
ಕೊಡಕ್ಕಾಗಲ್ಲ, ನಾವು ಕಟ್ಟವೆ.
ಹಸು ಕರು, ಮನೆ ದೇವರು, ತೋಟ, ಕಳಶ, ಕನ್ನಡಿ ಈ ರೀತಿಯಾಗಿ ತಗೊಂಡು ಗೃಹದ್ವಾರದಲ್ಲಿ ಪೂಜೆ ಮಾಡಿ ಪ್ರವೇಶ ಮಾಡಬೇಕು ಅಂತ ಇದೆ.
ಸರಿ, ಇದನ್ನ ಚೇಂಜ್ ಮಾಡ್ತೀನಿ ಬಿಡು. ಹ್ಞೂ ಹ್ಞೂ
ಹೊಸ್ಲು ಪೂಜೆ ಅಂದರೆ ಗೃಹದ್ವಾರ ಮಹಾಲಕ್ಷ್ಮಿ ಪೂಜೆ ಮಾಡ್ಕೊಂಡು ಬಲಗಾಲಲ್ಲಿ ಹೊತ್ಕೊಂಡು ಬರ್ಬೇಕು.
ಹಾಂ
ಇಷ್ಟಿದೆ. ಇಲ್ಲದೆ ನಾವು ಯಾರೋ ಏನೋ ಮಾಡೋದು ಅಂತ ಮಾಡಂಗಿಲ್ಲ.
ಹಾಂ ಅದೇ ಕರೆಕ್ಟ್, ಅದೇನಿದೆ ಅದು ಮಾಡಿದ್ರೆ ಕರೆಕ್ಟ್ ಅಷ್ಟೇ.
ಹಾಂ, ರೂಲ್ಸು ರೆಗ್ಯುಲೇಷನ್.
ಹಾಂ ಹಾಂ
ಈಗ ಸಂಕಲ್ಪ ಅಂತ ಏನು ಬರುತ್ತೆ, ಮೊದಲೇ ಬರುತ್ತೆ.
ಹಾಂ ಹ್ಞೂ ಹಾಂ ಹೌದೌದು.
ನಾವು ಯಾವ ಊರಿಗೆ ಹೋಗ್ತೀವಿ, ಏನು ಪೂಜೆ ಮಾಡ್ತೀವಿ ಅಂತ ಹೇಳ್ತೀವಿ, ಸಂಕಲ್ಪನೇ ಅದಕ್ಕೆಲ್ಲ ಮೇನ್. ಈ ಸಂಕಲ್ಪ ಹೇಳಿದ್ಮೇಲೆ ಅದನ್ನು ಇದ್ದಂಗೆ ಮಾಡಬೇಕೆ ಹೊರತು ನಾನೇ ಒಂದು ಸೃಷ್ಟಿ ಮಾಡೋಕ್ಕಾಗಲ್ಲ.
ಹ್ಞೂ ಹೌದೌದು.
ಈಗ ಅದು ಋಷಿ ಮುನಿಗಳು ಮಾಡಿರೋದು, ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಬಿಟ್ಟೋಗಿರ್ತಕ್ಕಂಥ ಇದು, ನಾವ್ಯಾರು ಮಾಡಿರೋದಲ್ಲ.
ಹ್ಞೂ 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 ಹೌದು, ಅದನ್ನೇ ಫಾಲೋ ಮಾಡ್ಬೇಕು.
ಅದು ಅದು ಏನಿದೆ ರೂಲ್ಸು ರೆಗ್ಯುಲೇಷನ್ ಅದನ್ನೇ ಫಾಲೋ.
ಹೌದು.
ಆಗ ಸುಮ್ಮನೆ ಏನೇನೋ ಒಂದು ಹೇಳ್ಕೊಂಡು ಏನೇನೋ ಮಾಡಿದ್ರೆ ಅರ್ಥ ಇಲ್ಲದಾಗುತ್ತೆ.
ಹ್ಞೂ ಹೌದೌದು.
ಹ್ಞೂ.
ಆ್ಯಂಡ್ ಇದು ಮತ್ತೆ ನೆಕ್ಸ್ಟ್ ಡೇ ನಾವು Hosa TV ಬಂತು ಅಂತ ಹೇಳಿದ್ವಲ್ಲ, ಸೊ ಹೊಸ ಟಿ ವಿದು ಫಿಟ್ಟಿಂಗ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಇವಾಗ ಎಲ್ಲ ಫಿಟ್ಟಿಂಗ್ ಮತ್ತು ಕನೆಕ್ಷನ್ಸ್ ಎಲ್ಲನೂ ಮಾಡಿಬಿಟ್ಟು ಹೋಗ್ತಾರೆ. ಸೊ ನಾವು ತಗೊಂಡಿರೋದು ಬಂದು L G T V sixty five ಇಂಚಸ್ದು. So ಸ್ವಲ್ಪ ದೊಡ್ಡದಾಗಿ ಬೇಕು ಅಂತ ಹೇಳಿಬಿಟ್ಟು ಇದನ್ನ, because ಅದು ಹಾಲೆಲ್ಲ ಸ್ವಲ್ಪ ದೊಡ್ಡದಲ್ವ ನಮ್ಮದು, ಅದಕ್ಕೆ ದೊಡ್ಡ ಟಿ ವಿ ಇದ್ರೇ ಚೆನ್ನಾಗಿ ಕಾಣಿಸುತ್ತು. ಅದಕ್ಕೆ ಎಲ್ ಜಿದು ಅದೊಂದು ಸಿಕ್ಸ್ಟಿ ಫೈವ್ ಇಂಚಸ್ದು ಟಿ ವಿನ ತೊಗೊಂಡ್ವಿ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಸಕ್ಕತ್ತಾಗಿ ಬಂದಿದೆ ಟಿ ವಿ ಮಾತ್ರ. ಆನ್ ಎಲ್ಲ ಮಾಡಿ ನೋಡಿದ್ವಿ, ಕ್ಲಾರಿಟಿ ಮಾತ್ರ ಸೂಪರ್ಬ್ ಅಂತಲೇ ಹೇಳ್ಬೋದು. ಅದಕ್ಕೆ ಈ ಸ್ಪೀಕರ್ಸ್ ಎಲ್ಲ ಕನೆಕ್ಷನ್ ಕೊಟ್ಬಿಟ್ರೆ ಅಂತೂ ಫುಲ್ ಡಮ್ ಡಮ್ ಮಸ್ತಾಗಿರುತ್ತೆ. ನನ್ನ ಮಕ್ಕಳಂತೂ ಫುಲ್ ಎಕ್ಸೈಟೆಡ್ ಆಗಿದ್ದರು, because almost ಬಂದಾಗ್ಲಿಂದನೂ ಟಿ ವಿ ಅನ್ನೋದೇ ನೋಡಿರಲಿಲ್ಲ ಅವರು. ಅದಕ್ಕೆ ಅಪ್ಪ ಟಿ ವಿ ಕನೆಕ್ಷನ್ ಮಾಡಿಬಿಟ್ಟು ಆ ಕಾರ್ಟೂನ್ ಹಾಕ್ಕೊಡು, ಈ ಕಾರ್ಟೂನ್ ಹಾಕ್ಕೊಡು ಅಂತ ಹೇಳ್ತಾಯಿದ್ರು. ಬಟ್ ಇಂಟರ್ನೆಟ್ ಪ್ರಾಬ್ಲಮ್ ಇರೋದ್ರಿಂದ, ಅಂದರೆ ಪುನೀತ್ ಫೋನಿಂದ ಕನೆಕ್ಟ್ ಮಾಡ್ಕೊಳ್ಬೋದು, ಬಟ್ ಅವ್ರ ಫೋನ್ನ ಮೇಲ್ಗಡೆ ಅಥವಾ ಹೊರಗಡೆ ಎಲ್ಲಾದರೂ ಇಟ್ಬಿಟ್ಟು ಆ ಥರ ಕನೆಕ್ಷನ್ ತೊಗೋಬೇಕು. ಸೊ ನಮ್ಮ ಊರಿಗೆ ಸಿಗ್ನಲ್ ಒಂದು ಕರೆಕ್ಟಾಗಿ ಬಂದುಬಿಟ್ರೆ ನೋಡಪ್ಪ ತುಂಬ ಚೆನ್ನಾಗಾಗತ್ತೆ.
ಏನ್ ತಿಂಡಿ ಮಮ್ಮಿ?
ಟೊಮೊಟೊ ಗೊಜ್ಜು, ಚಪಾತಿ, ಲಚ್ಚು ಫೇವ್ರೇಟ್. ಲಚ್ಚು ಇಲ್ಲ.
ಲಚ್ಚು ಫೇವ್ರೆಟ್. ಹೆಂಗನಿಸ್ತದೆ ನಿಮ್ ಕಿಚನ್ ಅಲ್ಲಿ ಅಡ್ಗೆ ಮಾಡಿ? ಮೂರ್ ದಿವ್ಸದಿಂದನೂ ಅಡ್ಗೆ ಮಾಡ್ತಾ ಇದ್ದೀರಾ.
ನಾ ಮಾಮೂಲಿ ಕೋರ್ಮಂಗಲದಲ್ಲಿ ಹೆಂಗಿದ್ದೆ ಹಂಗೆ ಇದ್ದೀನಿ ಅನಿಸ್ತು. ಅಂದರೆ ಸ್ವಂತ ಮನೆ ಸ್ವಂತ ಮನೆ ಫೀಲಿಂಗು ಒಂಥರ
ಯಾವ ತರ ಫೀಲಿಂಗ್? ಸ್ವಂತ ಮನೆ ಅನ್ನೋ ಫೀಲಿಂಗ್ ಯಾವ ತರ ಇರುತ್ತೆ?
ಸಖತ್ತಾಗಿ
ಸಖತ್ತಾಗಿರುತ್ತ? ಎಲ್ಲ ನಿಮ್ದೇ ರಾಜ್ಭಾರ,
ನಮ್ಮದೇ ರಾಜಭಾರ. ಅಯ್ಯೋ ಅವ್ರು ಆಚೆ ಕಡೆ ಅದು ಹಾಕಿದ್ರೆ ಅವ್ರು ಹಂಗಂತಾರೆ, ಈಚೆ ಕಡೆ ಈಗ ಹೋದ್ರೆ ಹಿಂಗಂತಾರೆ, ಅಯ್ಯೋ ಹಂಗೆ ಹಿಂಗೆ ಇಲ್ಲಿ ಅಕ್ಕಪಕ್ಕದವರೆಲ್ಲ ನೈಬರ್ಸ್ಗಳು ತುಂಬ ಒಳ್ಳೆಯವರು.
ಆತರ ಏನೂ ಇಲ್ಲ. ಹಾ
ಎಲ್ರಿಗೂ thanks ಹೇಳ್ಬೇಕು. ಹಿಂದೆ ಮುಂದೆ ಸುತ್ತಲೂ
ಹಾ
ಸೂಪರ್.
ಈ ತರ ಚೆನ್ನಾಗಿರುತ್ತಲ್ಲ, ಎಲ್ಲಾರು ಒಳ್ಳೆಯವರು, ಅಕ್ಕಪಕ್ಕ ಎಲ್ಲಾರು ಚೆನ್ನಾಗಿ ಇದ್ರೆ.
ನಾವು ಚೆನ್ನಾಗಿರ್ಬೇಕು, ಅವರು ಚೆನ್ನಾಗಿರ್ತಾರೆ.
ಹ್ಮ್
ಅಷ್ಟೇ ಇಂಪಾರ್ಟೆಂಟ್. ನಾವು ಚೆನ್ನಾಗಿರ್ಬೇಕು, ಕರೆಕ್ಟಾಗಿರ್ಬೇಕು.
ಬರೀ ಅವರೇ ಕರೆಕ್ಟಾಗಿರ್ಬೇಕು ಅಂತ ಹೇಳ್ಬಾರ್ದು, ಇಂಪಾರ್ಟೆಂಟ್ ನಾವು ಕರೆಕ್ಟಾಗಿರ್ಬೇಕು.
ಹ್ಮ್ ಕಿಚನ್ ಎಲ್ಲ ಜೋಡಿಸಿದ್ವಿ ರಾತ್ರಿ, ಹೆಂಗನ್ಸ್ತು?
ಚೆನ್ನಾಗಿ ಅನಿಸ್ತು.
ಫುಲ್ಲು ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟಿತ್ತು ಕಿಚನ್ ರಾತ್ರಿ. ನಾನು ನಂದು ಸೇರ್ಕೊಂಡು ಆಲ್ಮೋಸ್ಟ್ ಒಂದ್ ಸ್ವಲ್ಪ ಜೋಡ್ಸಕ್ ಟ್ರೈ ಮಾಡಿದೀವಿ. ಇದೆಲ್ಲ ಈ ಕಡೆ ಜೋಡಿಸಿದ್ರು ಇವರು, ನಂದು ಈ ಕಡೆ ಜೋಡಿಸಿದ್ದಾಳೆ.
ಅವು ನನಗೇನು ಗೊತ್ತಾ, ಫಸ್ಟಿಂದನೂ ಹೆಣ್ಮಕ್ಳು ಇರೋದ್ರಿಂದ ಅಡುಗೆ ಮಾಡಿ ಆಚೆಗೆ ಹೋಗ್ಬಿಡ್ತೀನಿ, ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತಾರೆ ಇವರು.
ಹ್ಮ್ ಹ್ಮ್ ಹ್ಮ್
ಇಲ್ಲೂ ಹಂಗೆ ಮಾಡಿದ್ರು ಮಾಡಿ ಬಿಟ್ರೆ ಬಿಡಿ, ಅಡುಗೆ ಮಾಡ್ತೀನಿ ಆಚೆಗೆ ಹೋಗ್ತೀನಿ ಅಷ್ಟೇ ನನ್ನ ಕೆಲಸ.
ಎಲ್ಲ ಕ್ಲೀನ್ ಮಾಡಿದೀವಪ್ಪ ಅಲ್ಪ ಸ್ವಲ್ಪ. ಅದ್ರದ್ದು ಸ್ಕ್ರೂವೇ ಸಿಕ್ಕಿಲ್ಲ ಕಣಮ್ಮಿ,
ಎಲ್ಲಿದ್ದು ಅವು?
ಇಲ್ಲೇ ಇದ್ದು.
ಅದು ಯಾವ ಬಾಕ್ಸ್ ಒಳಗಿತ್ತು?
ಅದು ನೆನಪೇ ಆಗ್ತಾ ಇಲ್ಲ ಅದು ಯಾವ ಬಾಕ್ಸ್ ಒಳಗಿಂದ ತೆಗೆದ್ವು ಅಂತ. ಎಲ್ಲ ಬಾಕ್ಸು ಚೆಕ್ ಮಾಡಿದೆ ನಾನು,
ಸರಿ, ಅದು ಬಾಕ್ಸಲ್ಲಿ ಗೋಧಿ ಹಿಟ್ಟಿತ್ತ ತೆಗೆದ್ರ?
ಬಾಕ್ಸ್ ಒಳಗೆ ಇದೆ ಅದು.
ಈಗ ಆಚೆ ಕಡೆ ಒಂದಾಯ್ತು ಫಿನಿಶಿಂಗ್.
ಇರಮ್ಮ. ಹಾ, ಅಮ್ಮಮ್ಮ ಕೊಡುತ್ತೆ ನೋಡು, ಬೇಗ ಅಲ್ಲಿ.
ಹೊಟ್ಟೆ ಹಸ್ತೈತಿ.
ಹಾ,
ಕೇಬಲ್
ಕೆಮ್ಮು ಬೇಡ,
ಅಲ್ಲಿ ಕೆಮ್ತಾ ಇದೆ, ಖಾರ ಬೇಕು ಅಂತೀಯಾ?
ಎಲೆಕ್ಟ್ರಿಷಿಯನ್ ಹತ್ರನೇ ಹಾಕ್ಸ್ಬೇಕು ಸರ್ ಇದು ಕೇಬಲು.
ಯಾವ್ದು ಸರ್?
ಇದು ಅದೇ ಕೇಬಲ್, ಪವರ್ ಕೇಬಲು.
ಯಾಕೆ ಸರ್?
ಅಲ್ಲಿ ಒಳಗಡೆ ಹೋಗಲ್ಲ ಅದು, ಸ್ಪ್ರಿಂಗ್ ಹಾಕಿ ಹಾಕ್ಬೇಕದು.
ಹೌದಾ?
ಹ್ಞೂ ಡೋರ್ ಕ್ಲೋಸ್ ಮಾಡಿ. ನಾಲ್ಕು ಬುಷ್ ಒಳಗಡೆ ಹೋಗುತ್ತೆ. ಮೇಲೆ ಮೇಲೆ
ಇನ್ನೊಂಚೂರು ಎತ್ಬೇಕು ಪುನಿ ನೀನು.
ಎತ್ತಿ ಒಳಗಡೆ ಹೋಗಿದೆ, ಬುಷ್ ಒಳಗಡೆ. ಹಾಂ, ಹೌದು.
ಹೋಗಿದ್ಯಾ? ಪಕ್ಕ ಹೋಗಿದ್ಯಾ? ಭಯ ಆಗುತ್ತೆ.
ನಾವು ಇದ್ದಾಗ ಹೊಡೆದೋದ್ರೆ ಬೇರೆ ಟಿವಿ ಬರುತ್ತೆ, ಭಯ ಬೀಳ್ಬೇಡಿ. ಬಟ್ ನಾವು ಹೋದ್ಮೇಲೆ ಹುಷಾರಾಗಿ ನೋಡ್ಕೊಳ್ಳಿ.
ಅದಕ್ಕೆ ನೀವು ಹೋದ್ಮೇಲೆ ಕರೆಕ್ಟಾಗಿ ನೋಡ್ಕೊಳ್ಳಿ.
ಯೂಟ್ಯೂಬರ ವಿಡಿಯೋ ಮಾಡ್ತಾ ಇದ್ದಾರೆ.
ಹೌದು.
ಹ್ಮ್ ಹಾಕ್ತೀನಿ ಹೆಂಗೆ ಹಾಕ್ಸ್ಲ ಹೇಗೆ ಸೆಟಪ್ ಬಾಕ್ಸ್ ಬೇಡ ಅಂದ್ರೆ
ಹಾಕಿಸ್ರಿ, ಅದಿನ್ ಯಾವಾಗ ಬರ್ತದೋ ಗೊತ್ತಿಲ್ಲ ಜಿಯೋ.
ಆಯ್ತಾ, ಕಾಟನ್ ಹಾಕ್ಸ್ಕೊಂಡ ಆಯ್ತು
ಹ್ಮ್
ಸೊ ನೋಡಿದ್ರಲ್ಲ ಹೇಗೆ ಕಾಣಿಸ್ತಾ ಇದೆ ಟಿ ವಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇದು ನಮ್ಮ ಹೊಸ ಟಿ ವಿ, ಸಕ್ಕದಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಹಾಲ್ಗೆ, ಆ ಟಿ ವಿ ಶೋಕೇಸ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂಥರ ದೊಡ್ಡದಾಗಿ ಚೆನ್ನಾಗಿದೆ. ಆ್ಯಂಡ್ ಇದು ಹಿಂದೆಗಡೆ ಲೈಟಿಂಗ್ಸ್ ಅಂದರೆ ನಾವು ನಮ್ಮ ಡ್ಯಾಡಿಗೆ ಈ ಥರ ವೈಟ್ ಒಂಥರ ಲೈಟ್ ಡಿಮ್ ವಾರ್ಮ್ ಲೈಟ್ ಬರುತ್ತಲ್ಲ ಆ ಥರ ಹಾಕೋಣ ಅಂತ ಹೇಳಿದ್ವಿ. ಬಟ್ ಡ್ಯಾಡಿ ಒಂದು ಸ್ವಲ್ಪನಾದ್ರೂ ಊರಿನ ಥರ ಏನಾದರೂ ಒಂದು ಇರಲಿ ಅಂತ ಹೇಳ್ಬಿಟ್ಟು ಫುಲ್ ಜಿಂಕ್ ಚಾಕ್ ಲೈಟ್ಸ್ನ ಹಾಕ್ಬಿಟ್ಟಿತ್ತು. ಸರಿ ಹೋಗ್ಲಿ ಬಿಡು, ನಮ್ಮ ಅಪ್ಪನ ಇಷ್ಟನೂ ಇರಲಿ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅದೇ ಇರಲಿ. ಆಮೇಲೆ ಬೇಕಾದರೆ ಫ್ಯೂಚರಲ್ಲಿ ಬೇಡ ಅಂದಾಗ ಚೇಂಜ್ ಮಾಡ್ಕೋಬೋದು ನಾವು, ಸ್ಟ್ರಿಪ್ ಲೈಟ್ಸ್ ಇರುತ್ತೆ ಅದಷ್ಟೇ, ಅದು ನಾವೇನು ಚೇಂಜ್ ಮಾಡ್ಕೋಬೋದು ಅಂತ ಹೇಳ್ಕೊಂಡು ಸುಮ್ಮನಾದ್ವಿ.
ಕರೆಕ್ಟ್ ಆಗಿದ್ಯಾ?
ಬಾಯ್ ನಿಂಗೆ ಚಪಾತಿ ಮಾಡ್ಕೊಡ್ತೀನಿ.
ಏನ್ ಬೇಕು?
ಚಪಾತಿ ಐದು ನಿಮಿಷ ವೆಯ್ಟ್ ಮಾಡಬೇಕು, ಓಕೆ? ಮಿಕ್ಸ್ ಮಾಡ್ತಾ ಇದ್ದೀನಿ, ಸುಮ್ಮನೆ. ನಾನು ಇವ್ರಿಗೆ ಹೇಳಿದೆ ತಪ್ಪಾಯ್ತು.
ಸರ್, ಹಾಕ್ತೀವಿ ಕಾಟನ್.
ಮಾಡ್ತೀನಿ, ಮತ್ತೆ ತೋರಿಸ್ಕೊಡ್ತೀನಿ, ಸಂಜೆ ಒಳಗಡೆ ಬರ್ತಾರೆ.
ಹ್ಞೂ.
Three thousand six hundred ಆಗುತ್ತೆ, ಇನ್ಕ್ಲೂಡಿಂಗ್ ಒನ್ ಇಯರ್ ರೀಚಾರ್ಜ್ ಬರುತ್ತೆ. ಅಂದರೆ.
Welcome back. So ಇಲ್ಲಿ ನಮ್ಮ ಫೈನಲ್ ಟೆರೆಸ್ ಇದೆಯಲ್ಲ, ಅದ್ರ ಮೆಟ್ಲಲ್ಲಿ ಕೂತಿದ್ದೀನಿ. ಬಿಸಿಲು ಇಲ್ಲಿ ಚೆನ್ನಾಗಿ ನಚ್ಚಗೆ ಬರ್ತಿದೆ. ತಲೆಗೆ ಸ್ನಾನ ಮಾಡಿದ್ದಲ್ಲ, ಸೊ ಒಂದು ಸ್ವಲ್ಪ ಕೂದಲು ಹಿಂಗೆ ಕುತ್ಕೊಂಡು ಒಣಗಿಸ್ಕೊಂತ ಹಾಗೆ ವಿಡಿಯೋ ಕೂಡ ಎಡಿಟ್ ಮಾಡ್ತಾ ಇದ್ದೀನಿ. ನಿಜ ಹೇಳ್ತೀನಿ, ಇಲ್ಲಿ ವಿಡಿಯೋ ಎಡಿಟ್ ಮಾಡೋದು ಅಪ್ಲೋಡ್ ಮಾಡಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಸೌಂಡ್ ಅಂತೂ ಬರ್ತಾನೆ ಇರುತ್ತೆ, ಮಕ್ಳುಗಳೆಲ್ಲ ಕೆಳಗಡೆ ಆ್ಯಂಡ್ ಅದು ಇದು ಎಮ್ಮೆ ಹಸು ಅಂತ ಎಲ್ಲ ಸೌಂಡ್ ಬರ್ತಾನೆ ಇರುತ್ತೆ. ಸೊ ಆ ಥರ ಸೌಂಡ್ ಅಂತೂ ಬರ್ತಾನೆ ಇರುತ್ತೆ. ನನ್ನ ಫೇಸ್ ನೋಡಿ ಎಷ್ಟು ಕಪ್ಪಗಾಗ್ಬಿಟ್ಟಿದ್ದೀನಿ ಅಂದರೆ ನಿಜವಾಗ್ಲೂ ಊರು ಅಂದರೆ ಊರ ಕಡೆ ಇದ್ದರೆ ಒಂದು ಸ್ವಲ್ಪ ಕಪ್ಪೆ ಆಗೋದು, ಆ ಗಾಳಿಗೇನೆ ಒಂಥರ ಹಂಗೆ ಅನಿಸುತ್ತೆ. ಆ್ಯಂಡ್ ತಿಂಡಿ ಎಲ್ಲ ಆಯಿತು, ತಿಂಡಿ ಎಲ್ಲ ಮುಗಿಸ್ಕೊಂಡು ವೀಡಿಯೋ ಎಡಿಟ್ ಮಾಡ್ತಾ ಕೂತ್ಕೊಂಡಿದ್ದೆ. ಚೆನ್ನಾಗಿ ಅನಿಸ್ತಿದೆ. ಏನು ಗೊತ್ತಾ, ನಮ್ಮ ಮನೆ ಅಂತಂದಮೇಲೆ ನಮ್ಮ ಮನೆ ಒಂದೊಂದು ಕಾರ್ನರು ಕೂಡ ತುಂಬಾ ಸ್ಪೆಷಲ್ ಆಗಿ ಫೀಲ್ ಆಗುತ್ತೆ. ಆ್ಯಂಡ್ ಪುನೀತ್ ಅಲ್ಲಿ ಕುತ್ಕೊಂಡು ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಆ್ಯಂಡ್ ನಾನಿಲ್ಲಿ ಕುತ್ಕೊಂಡು ನನ್ನ ಕೆಲಸ ಮಾಡ್ತಾ ಇದ್ದೀನಿ. ಮಕ್ಕಳು ಕೆಳಗಡೆ ಆಟ ಆಡ್ತಾ ಇದ್ದಾರೆ. ಸೊ ನೆಮ್ಮದಿಯಾಗಿ ಎಲ್ಲರೂ ಅವ್ರವ್ರ ಕೆಲಸ <laughs> ಮಾಡ್ಕೋತಾ ಇದ್ದೀವಿ. ಸೊ ಬನ್ನಿ, ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಿ, ಅದಾದಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬೇಗ.
ಸಿಂಬಾ ತಗ್ಗಿ ಪಾಪ, ಇಲ್ಲಿ ಪಾಪ ಅದು ಪಪ್ಪಿ ಉಸಿರು ಕಟ್ಟುತ್ತೆ ಅದಕ್ಕೆ. ಸಿಂಬಾ ಉಸಿರು ಕಟ್ಟುತ್ತೆ ಕಣಮ್ಮ.
ಅಮ್ಮ ಚಾಲಿ ಅಮ್ಮ
ಯಾಕೆ ಹಂಗ್ ಕಟ್ಟಾಗ್ತಾ ಇದೀಯಾ?
ಹಂಗತ್ತೆ
ಯಾಕೆ ಹಂಗ್ ಮಾಡ್ತಾ ಇದೀಯ ಹೇಳು ಸಿಂಬಾ ನೀನು?
ನೋಡ್ತದೆ
ಯಾಕೆ ಯಾಕೆ ಹಿಂಗ್ ಹಾಕಿದ್ಯಾ? ಯಾಕೆ ಹಾಕಿದ್ಯಾ?
ಆಗಿದ್ದೇನೆ.
ಯಾಕೆ ಹಾಕಿದ್ಯಾ ಸಿಂಬಾ? ಪಪ್ಪಿಗೆ ಶೆಕೆ ಆಗುತ್ತೆ ತಗ್ಗಿ.
ಸಿಕ್ಕಾಕಲ್ಲಮ್ಮ.
ಬಿಡು ಹಂಗಿರ್ಲಿ ಸೋನು.
ಅಲ್ಲ, ಪಪ್ಪಿಗೆ ಚಳಿ ಆಗುತ್ತಮ್ಮ ಅಂತ ಹೇಳ್ಬಿಟ್ಟು ಹಾಕ್ತಾವನೆ. ಯಾಕೆ? ಯಾರು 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 ಮಗ್ನ ಹಿಂಗ್ ಮಾಡಿದ್ದು ಪಪ್ಪಿಗೆ?
ಇಲ್ಲ ಇಲ್ಲ.
ಸಿಂಬಾ, ಏ ಸಿಂಬಾ, ಪಪ್ಪಿಗೆ ಯಾರು ನೀರ್ ಹಾಕಿದ್ದು?
ಈ ಬಿಜಿ. ನದ್ದು.
ಯಾಕೆ ಹಾಕ್ದ?
ಹಂಗೆ ಹೌದಾ?
ಆಮೇಲೆ ಇವಾಗ ಪಪ್ಪಿಗೆ ಏನಾಗ್ತೈತೆ?
ಚಳಿ.
ಚಳಿನಾ? ಅದಕ್ಕೆ ಹೊಚ್ಚಿದ್ಯಾ ಅದನ್ನ? ಕುಡಿಯಲ್ಲ ಅವನು.
ಸೊ ಹಿಂದಗಡೆ ಒಂದು ಪಪ್ಪಿ ಇದೆ, ಚಿಕ್ಕ ಪಪ್ಪಿ. ಅದು ಎಲ್ಲೋ ಯಾರೋ ಬಿಟ್ಟು ಹೋಗಿದ್ರಂತೆ ಆ ಪಪ್ಪಿನ. ಹಿಂದಗಡೆ ಮನೆಯಲ್ಲಿ ಅಣ್ಣ ಮತ್ತು ಅದಕ್ಕೆ ಸಾಕ್ತಾಯಿದ್ರು. ಸೊ ಅದನ್ನು ಅದ್ರ ಜೊತೆನೇ ಆಟ ಆಡ್ತಾ ಇದ್ದಲ್ಲ ಸಿಂಬಾ. ಆ್ಯಂಡ್ ಅದೇನೋ ಕಚ್ತು ಅಂತ ಬಂದ್ಬಿಟ್ಟು ಹೇಳ್ದ. ಫೈನಲಿ ಅವತ್ತು ನಾವು ಬ್ಯಾಂಗ್ಳೂರಿಗೆ ಬರ್ತಾಯಿದ್ವಿ. ಸೊ ಬೆಂಗ್ಳೂರಿಗೆ ಬಂದು ಅವ್ನಿಗೆ ರೇಬೀಸ್ ಇಂಜೆಕ್ಷನ್ ಕೂಡ ಕೊಡಿಸೋದಾಯಿತು. Because ಗೊತ್ತಿಲ್ಲ ಕಚ್ತೋ ಇಲ್ವೋ ಅಂತ, ಬಿಕ ಮಾರ್ಕ್ ಏನೂ ಇಲ್ಲ ಅಂದರೂ ಸುಮ್ಮನೆ ರಿಸ್ಕ್ ತಗೊಳಕ್ಕೆ ನಮಗೂ ಕೂಡ ಇಷ್ಟ ಇರಲಿಲ್ಲ. ಡಾಕ್ಟರ್ಗೆ ಹೋಗ್ಬಿಟ್ಟು ಕೇಳಿದ ತಕ್ಷಣ ಡಾಕ್ಟರ್ ಹೇಳಿದ್ದೊಂದೇ, ರಿಸ್ಕ್ ತಗೊಳಕ್ಕೆ ಹೋಗಬೇಡಿ, ಇಂಜ ಇಂಜೆಕ್ಷನ್ ಅದೇನು ಪರವಾಗಿಲ್ಲ, it will act as ಅಂದರೆ ಒಂಥರ ಅವನಿಗೂ ಇಮ್ಯುನಿಟಿ ಬಿಲ್ಡ್ ಆಗುತ್ತೆ, ಒಂದು ವ್ಯಾಕ್ಸಿನೇಷನ್ ಥರನೂ ಇರುತ್ತೆ, ರೇಬಿಸ್ ಇಂಜೆಕ್ಷನ್ ಕೊಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ನಿಗೆ ಇಂಜೆಕ್ಷನ್ಸ್ನ ಕೊಡ್ತಾಯಿದ್ವಿ. ಸೊ ಎಸ್, ಈ ರೀತಿಯಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು. ಆದಷ್ಟು ವೀಡಿಯೋ ಮೂಲಕನಾದರೂ ನಿಮ್ಮ ಕಾಮೆಂಟ್ಗೆ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಬಾಯ್.